ಹೌದಾ? ಇದು ಯಾರ್ದೇನೋ ಗೊತ್ತಾ ಸರ್ ಗಾಡಿ ಯಾರ್ದಂತ?
ಸರ್, ಇದು ಗಾಡಿ ಡಾಕ್ಯುಮೆಂಟ್ ನೋಡಿದ್ರೆ ಅದರ ಜನ್ನಾಪುರ ಅಡ್ರೆಸ್ ತೋರಿಸಿದೆ, ಮುಸ್ಲಿಂ ಅವರವರು.
ಹಾಂ ಹಾಂ.
ಅವ್ರು ಗಾಡಿ ಬಿಟ್ಟು ಓಡೋಗಿದ್ದಾರೆ. ಈಗ ಸ್ಟೇಷನ್ಗೆ ತಗೊಂಡೋಗ್ಬೇಕು, ಗೋಶಾಲೆಗೆ ತಗೊಂಡೋಗೋಣ ಅಂತ ಇದೆ
ಆಮೇಲೆ ಇದು ಇಷ್ಟೇ ಹಸುಗಳಿದ್ದಿದ್ದ ಸರ್ ಇದು?
ಸರ್. ಒಂದು ಹಸು ಕೆಳಗೆ ನೆಕ್ಕಿದೆ, ಅದನ್ನೆಲ್ಲ ಹೋಗಿದೆ, ಅದನ್ನ ಕರ್ಕೊಂಡು ತಗೊಂಡು ಹೋಗ್ಬೇಕು ಈಗ.
ಹಾಂ ಹಾಂ. ಡ್ರೈವರ್ ಇದ್ದಾರಾ ಸರ್ ಇಲ್ಲಿ?
ಡ್ರೈವರ್ ಓಡೋಗಿದೆ ಸರ್ ಅವರು.
ಡ್ರೈವರ್ ಓಡೋಗಿದ್ದಾರೆ. ಓಕೆ, ಯಾವುದು ಏನು ಗೊತ್ತಿಲ್ಲ ಒಟ್ಟಲ್ಲಿ.
ಹಾಂ, ಒಟ್ಟಿಗೆ ತುಂಬ್ಕೊಂಡು ಹೋಗ್ತಿದ್ರು, ಒಂದು ಹಸು ಕೆಳಗೆ ನೆಗ್ದಿದೆ.
ಓಕೆ
ಅದನ್ನ ಹೇಳಕ್ ಬಂದರೆ ಅವರು ತುಂಬ್ಕೊಂಡು ಹೋಗ್ತಿದ್ರು, ಇದಂತೂ ಕಳ್ತನಕ್ಕೆ ತಗೊಂಡು ಹೋಗ್ತಿರೋದು, ಕಡಿಯೋಕೆ ತಗೊಂಡು ಹೋಗ್ತಿದ್ದಾರೆ.
ಓಕೆ.
ಹಂಗಾಗ್ಬಿಟ್ಟು ಗಾಡಿ ಬಿಟ್ಟು ಓಡೋಗಿದ್ದಾನೆ ಡ್ರೈವರ್ ಅವನು.
ಹಾಂ ಹಾಂ ಹಾಂ.
ಈ ಒಂದು ವೆಹಿಕಲ್ನಲ್ಲಿ ದನಗಳನ್ನು ಸಾಗಿಸ್ತಿರುವಾಗ ನರಿಗುಡ್ನಹಳ್ಳಿ ಸರ್ಕಲ್ನಲ್ಲಿ ಕಿರಣ್ ಎಂಬುವರು ಒಂದು ಹಸು ಕೆಳಗೆ ಬಿದ್ದಾಗ ಅದರ ರಕ್ತ ಎಲ್ಲ ಹರಿದು ಬರ್ತಾ ಇರುವಾಗ ಅದನ್ನ ನೋಡಿಬಿಟ್ಟು ಗಾಡಿನ ತಡೆದು ಈ ಬಜರಂಗದ ಕಿರಣ್ ಮತ್ತು ಅವರ ಸಹಪಾಠಿಗಳು ಒಂದು 7-8 ಜನ ಅವರು ಸೇರಿ, ದಿವಾಕರ್ ಅವರು ಸಹ ಇದ್ದರು. ಹಾಗಾಗಿ ಈ ಒಂದು ಗೋರಕ್ಷಣೆಯನ್ನು ಮಾಡಿದ್ದಾರೆ. ಇವರಿಗೆ ನಮ್ಮ ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತಾ, ಇದೇ ರೀತಿ ಹೆಚ್ಚುತ್ತಾ ಇದೆ ವಿನ ಕಡಿಮೆ ಆಗ್ತಾ ಇಲ್ಲ. ಇದನ್ನೇನಾದರೂ ಮಾಡಲಿಕ್ಕೆ, ಸ್ವಲ್ಪ ಕಂಟ್ರೋಲ್ ಮಾಡಲಿಕ್ಕೆ ಒಂದು ಕಾನೂನು, ಒಂದು ಯಾವ್ದಾದ್ರು ಒಂದು ವ್ಯವಸ್ಥೆ ಮಾಡಬೇಕು ಅಂತೇಳಿ ಈ ಮೂಲಕ ನಾವು ತಮ್ಮಲ್ಲಿ ಕೇಳ್ತಾ ಇದ್ದೀವಿ.
ಇವತ್ತು ಏನು Chikmagalur ಇನ ದಂಟ್ರಮುಖಿಯಲ್ಲಿರುವಂಥ ಸ್ವಿಮ್ಮಿಂಗ್ ಪೂಲು ಮತ್ತು ಸ್ಟೇಡಿಯಂ ರೋಡ್ನಲ್ಲಿ ಈ ದನಗಳ್ಳತನ ನಡೀತಾ ಇತ್ತು. ಇದನ್ನ ತಿಳಿದಂತಹ ಇಲ್ಲೇ ದಿವಾಕರ್ ಅವರು ತಕ್ಷಣವೇ ಕಾಲ್ ಮಾಡ್ತಾರೆ, ಈ ತರ ಹಸುಗಳನ್ನ ಕೊಂಡೊಯ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಅಲ್ಲಿರುವಂತ ಸ್ಥಳೀಯರು ಎಲ್ಲರೂ ಬಂದು ಪ್ರಶ್ನೆ ಮಾಡುವ ಸಮಯದಲ್ಲಿ ಆ ಸಂದರ್ಭದಲ್ಲಿ ಇಲ್ಲಿರುವಂತ ಲೋಕಲ್ ಅವರೆಲ್ಲ ಬಂದು ಕರು ಬಿದ್ದೋಗ್ತಿದೆ ಅಂತ ಹೇಳ್ಬಿಟ್ಟು ನೋಡಿದಾಗ, ಪ್ರಶ್ನೆ ಮಾಡಕ್ ಬಂದಾಗ ಡ್ರೈವರು ಓಡೋಗಿದ್ದಾರೆ ಮತ್ತು ಗಾಡಿನೂ ಬಿಟ್ಟು ಡ್ರೈವರ್ ಓಡೋಗಿದ್ದಾರೆ. ಇದರಲ್ಲಿ ಒಂದು ಟೋಟಲ್ 6 ಹಸುಗಳು, ಅಂದ್ರೆ 4 ದೊಡ್ಡವು, ಇನ್ನೆರಡು ಸಣ್ಣ ಕರುಗಳು ಸೇರಿದಂತೆ 6 ದನಗಳು ಗಾಡಿಯಲ್ಲಿವೆ. ಒಂದು ತಪ್ಪಿಸ್ಕೊಂಡು ಹೋಗಿದೆ, ಕೆಳಗೆ ಬಿದ್ದು ತಪ್ಪಿಸ್ಕೊಂಡು ಹೋಗಿದೆ. ಇನ್ನ ಡ್ರೈವರು ಕೂಡ ತಪ್ಪಿಸ್ಕೊಂಡು ಓಡೋಗಿದ್ದಾನೆ. ಹಾಗಾಗಿ ಗಾಡಿ ಇಲ್ಲೇ ಇದೆ.